ನೀವು MP ಆಗಿ 2 ಸರಿ ಗೆದ್ದಾದಮೇಲೆ ನಮಗೆ ರಾಜ್ಯಕ್ಕೆ ನಿಮ್ಮ ಕೊಡುಗೆ ಏನು ಅಂದರೆ ಸುಮಾರು 1.87 ಲಕ್ಷ ಕೋಟಿ ಹಣ ನಮಗೆ ಕಡಿತ ಆಗಿರುವಂಥದ್ದು. ಅದೇ ನಿಮ್ಮಿಂದ ನಮಗೆ ಆಗಿರುವಂಥ ದೊಡ್ಡ ಮಟ್ಟದ ಲಾಭ. ಇದನ್ನೆಲ್ಲ ಮಾತಾಡಿದರೆ ನೀವು ಸಿದ್ದರಾಮಯ್ಯನವರು ಮಾತಾಡಿದರೆ ಅವ್ರ ವಿರುದ್ಧ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಬಿಟ್ಟರೆ ಸಿದ್ದರಾಮಯ್ಯನವರು ಭಾಳ ಎಫೆಕ್ಟಿವ್, ಅಗ್ರೆಸಿವ್ BJP ಮತ್ತು RSS ವಿರುದ್ಧ ಮಾತಾಡ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಅವನ್ನು ಮುಳುಗಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಮೂಡದಲ್ಲಿ ಯಾವ ಪ್ರಕರಣವೂ ಇಲ್ಲದೇ ಇರುವಂಥ ಕೇಸನ್ನ ಮುನ್ನೆಲೆ ತಗೊಂಬಂದು ಅವ್ರ ವಿರುದ್ಧ ನೀವು FIR ದಾಖಲು ಮಾಡಿ ರಾಜೀನಾಮೆ ತಗೊಳ್ಳುವಂಥದ್ದಕ್ಕೆ ಒಂದು ಹುನ್ನಾರ ಮಾಡ್ತಾಯಿದ್ದೀರಿ. ಯಾವ ಕಾರಣಕ್ಕೂ ನಾವು ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಯಾವತ್ತೂ ಈ ರೀತಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿರಲಿಲ್ಲ. ರಾಜ್ಯದಲ್ಲಿ ಟಾಪ್ ಟು ಬಾಟಮ್ ಗಲ್ಲಿಲಿರುವಂಥ ಕಾರ್ಯಕರ್ತನಾದಿಯಾಗಿ ಸಣ್ಣ ಕಾರ್ಯಕರ್ತನಿಂದ ಹಿಡಿದು ಡಿಲ್ಲಿಯಲ್ಲಿರುವಂಥ ಹೈಕಮಾಂಡ್ವರೆಗೂ ಇಡೀ entire Congress party is going to stand behind Mr. Siddaramaiah at any point of time, at any cost. ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ನಾವು ಸಿದ್ದರಾಮಯ್ಯನವರ ಬಿಟ್ಕೊಡುವಂಥ ಒಂದು ವ್ಯವಸ್ಥೆ ಇಲ್ಲ. 100ಕ್ಕೂ 100ರಷ್ಟು ಸಿದ್ದರಾಮಯ್ಯನವರ ಪರ ಇರ್ತೀವಿ. ನೀವು ಯಾವ ತೊಂದರೆ ಕೊಟ್ಟರು ನಾವು ಫೇಸ್ ಮಾಡ್ತೀವಿ. ಸಿದ್ದರಾಮಯ್ಯನವರು ಧೈರ್ಯವಾಗಿರಬೇಕು. ಯಾವ ಕಾರಣಕ್ಕೂ ನೀವು ಕುಂದುವಂಥ ಕೆಲಸ ಮಾಡಬಾರ್ದು. ಈ ಸೈಟ್ ವಾಪಸ್ನ ಕೊಟ್ಟಾಗಿದೆ, ಕೇಸ್ ಅಲ್ಲಿಗೆ ಮುಗೀತದೆ. ಮುಗಿದೇನೆ ಮತ್ತೆ ನೀವು ಅದನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡಿದರೆ ಜನಸಾಮಾನ್ಯರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಈ BJP ಮತ್ತು JDSನವರ ಕುತಂತ್ರವನ್ನು ಈಗಲಾದರೂ ಅರ್ಥ ಮಾಡ್ಕೋಬೇಕು. ಇಡೀ ರಾಜ್ಯದ ಜನತೆ, ದೇಶದ ಜನತೆ ನೋಡ್ತಾ ಇದ್ದಾರೆ, ಮಾಧ್ಯಮದ ಮೂಲಕ ನೋಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡ್ತಾ ಇದ್ದೀವಿ. ಕಳೆದ 3 ತಿಂಗಳಿಂದ ಸಿದ್ದರಾಮಯ್ಯನವರಿಗೆ ದಿನನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತೊಂದರೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬಾಯಿಗೆ ಬಂದಂಗೆಲ್ಲ ಬೈಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ತಪ್ಪು ಮಾಡದೇ ಇರುವಂಥ ವ್ಯಕ್ತಿ 45 ವರ್ಷಗಳ ರಾಜಕಾರಣದಲ್ಲಿ ಯಾವತ್ತವರು ದುಡ್ಡಿನಿಂದ ಬಿದ್ದವರಲ್ಲ, ಆಸ್ತಿಯಿಂದ ಬಿದ್ದವರಲ್ಲ. ಆ ಥರ ಇದ್ದಿದ್ರೆ ಇವತ್ತೊಂದು ಸಲ 5,000 ಕೋಟಿ ಒಡೆಯ ಆಗಿರ್ಬೋದಾಗಿತ್ತು. ಸಾವಿರಾರು ಸೈಟ್ಗಳನ್ನ ಮಾಡ್ಕೊಬೋದಾಗಿತ್ತು ಅವರು. ಸಾವಿರಾರು ಕೋಟಿ ವಿದೇಶದಲ್ಲಿ ವಿಜಯೇಂದ್ರ ಅವರು ಮಾಡಿದಾರಲ್ವ. ವಿಜಯೇಂದ್ರ ಅವರೇ, ಶೆಲ್ ಕಂಪ್ನಿಗಳೇ ಹೆಸರು ಹೇಳ್ಕೊಂಡು ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರಲ್ಲ, ಯಾವುದೋ ವೆಸ್ಟ್ ಬೆಂಗಾಲ್ ಶೆಲ್ ಕಂಪ್ನಿಗಳ ಹೆಸರುಗಳು ಇಟ್ಕೊಂಡು ಒಂದಷ್ಟು ಇನ್ವೆಸ್ಟ್ಮೆಂಟ್ಗಳ ಹೆಸರುಗಳನ್ನ ತೋರಿಸಿದ್ರಲ್ಲ, ಆ ಥರ ಅನ್ಕೊಂಬಿಟ್ಟಿದ್ದೀರ ನೀವು. ಅಶೋಕ್ ಅವರೇ, ನಿಮ್ಮ ವಿರುದ್ಧ FIR ಇದೆ, ಕ್ರಿಮಿನಲ್ FIR, A1. ನೀವು 2-3 ಕೇಸ್ಗಳಲ್ಲಿ A1. ನೀವು ಯಾಕೆ ರಾಜೀನಾಮೆ ಕೊಡಬಾರ್ದು? ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವಂಥದ್ದಕ್ಕೆ ನೈತಿಕತೆ ಇದೆಯಾ ನಿಮಗೆ? ಮಾನ ಮರ್ಯಾದೆ ಇದೆಯಾ?
ಜನಗಳ ಕಾಲಲ್ಲಿರೋದು ಕಳ್ಸ್ಕೊತಾರೆ ಸ್ವಲ್ಪ ದಿವಸ ಹೋದರೆ. ಹಿಂಗೆ ಇದೇ ರೀತಿ ನೀವು ನಿಮ್ಮ ತೊಂದರೆಯನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡಿದರೆ ಕಾಲಲ್ಲಿ ಇರುವಂಥದ್ದು ಕಳಚ್ಕೊತಾರೆ. ಯಾವ ನಾಯಿ ನರಿ ನಕ್ಕ ಎಲ್ಲ ಮಾತಾಡ್ತಾರೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥದ್ದು ವ್ಯವಸ್ಥೆ ನಾವು ನೋಡಿದ್ದೀವಿ. ಅವನೇ ಅವನು JDSನ ದೂರದಾರ, ಅವನು ಮಾತಾಡ್ತಾನೆ. ಕದ್ದು ಕಳ್ಳ ಮಾಲು ಕದ್ದಾದ ಮೇಲೆ ಅದು ಕಳ್ಳ ಮಾಲು ವಾಪಸ್ ಕೊಟ್ಟ ಮೇಲೆ ಶಿಕ್ಷೆ ಅದಂಗೆ ಕಮ್ಮಿ ಆಗ್ಬಿಡ್ತದೆ ಅಂತ. ಕದ್ದವನ ಇವರ ಅಪ್ಪನ ಮನೆ ಆಸ್ತಿ ಏನಾದ್ರು ಕದ್ದಿದ್ದೇವೆ ನಾವು? ಇವರ ಅಪ್ಪನ ಮನೆ ಆಸ್ತಿಗಳೇನಾದ್ರು ಕದ್ದಿದ್ದೀವ? 14 ಸೈಟು ಇವರ ಅಪ್ಪನ ಮನೆ ಆಸ್ತಿನ ನಾವು ಕದ್ದಿದ್ದೀವ? ನಾಲಿಗೆ ಹಿಡಿತದಲ್ಲಿ ಮಾತಾಡಬೇಕು, ಹಿಡ್ತಾ ಹಿಡ್ಕೊಂಡು ಮಾತಾಡಬೇಕು. 14 ಸೈಟು ಕದ್ದಿರೋ ಸೈಟಲ್ಲ, ನಿಮ್ಮ ಥರ ಕಳ್ತನ ಮಾಡಿ ಲೂಟಿ ಮಾಡುವಂಥ ವ್ಯವಸ್ಥೆ BJP JDSನವ್ರ ಹತ್ರ ಇದೆಯಲ್ಲ, ಆ ಥರದ್ದಲ್ಲ ಇಲ್ಲಿ ನಮ್ಮಲ್ಲಿ ವ್ಯವಸ್ಥೆ. ಪರ್ಯಾಯವಾಗಿ ಪರಿಹಾರ ಕೊಟ್ಟಿರುವಂಥದ್ದನ್ನ ವಾಪಸ್ ಕೊಟ್ಟಿದ್ದೀವಿ. ಮತ್ತೆ ಡೆಫಿನೆಟಾಗಿ 3 ಎಕರೆ 16 ಕುಂಟೆ ಸುಮ್ಮನೆ ಬಿಟ್ಬಿಡೋದ ನಾವು? ಅದನ್ನು definitely we are going to file before the honourable court. Let the court take a decision. Justice ನಮಗೆ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತಗೊಳ್ಳಿ ತೀರ್ಮಾನ. ನೀವು ಕದ್ದು ಮಾಲನ್ನು ವಾಪಸ್ ಕೊಟ್ಬಿಟ್ರೆ ಸಿದ್ದರಾಮಯ್ಯ ಶಿಕ್ಷೆ ಕಮ್ಮಿ ಆಗ್ಬಿಡ್ತದಾ ಅಂತ ಮಾತಾಡ್ತಾನೆ ಅವನು. ಯಾರೋ ಎಕ್ಸಾಂಪಲ್ ಕೊಟ್ಕೊಂಡು ಮೊಬೈಲ್ ಕದ್ದಿದ್ದನ್ನ ಒಂದು ಎಕ್ಸಾಂಪಲ್ ಕೊಡ್ತಾನೆ. ನೋಡಿ ಹೆಂಗಿದೆ ದುರಂತ ನಮ್ಮ ರಾಜ್ಯದಲ್ಲಿ. ಸಿದ್ದರಾಮಯ್ಯನವ್ರು ಯಾವುದೋ ಸೈಟ್ಗಳು ಕದ್ದವರ? 8000 ಸೈಟು ಇದೇ ಥರ ಹೋಗಿವೆ ಅಂತ ನೀವು ಬಾಯಿ ಬಡ್ಕೊತಾ ಇದ್ದೀರಲ್ಲ ಸ್ವಾಮಿ. 14 ಸೈಟ್ಗಳನ್ನು ಬಿಡುಗಡೆ ಮಾಡಿದ್ದೀವಿ ನಾವು ವಾಪಸ್ ಕೊಟ್ಬಿಟ್ಟಿದ್ದೀವಿ. ಈಗ ಮಿಕ್ಕಿದ ಸೈಟ್ಗಳನ್ನು ನೀವು ಕೊಡಿಸಿ ಹೋರಾಟ ಮಾಡಿ ಯಾರ್ಯಾರು ಅಂತ ಒಂದು ದಯಮಾಡಿ ಪಟ್ಟಿ ಕೊಡಿ. 8000 ಸೈಟು ಯಾರ್ಯಾರು ಹೊಡ್ಕೊಂಡವ್ರು 50-50 ಅನುಪಾತದಲ್ಲಿ ಅನ್ನುವಂಥದ್ದು ಬಿಡುಗಡೆ ಮಾಡಬೇಕು. ಈಗಾಗಲೇ ನಾನು ಹೇಳ್ದಂಗೆ 100ಕ್ಕೆ 100ರಷ್ಟು ನೀವು ಒಂದು ವಾರ ಗಡುವನ್ನು ಕೊಡ್ತಾ ಇದ್ದೀವಿ. ಒಂದು ವಾರದೊಳಗಡೆ ನೀವು ಹೋರಾಟವನ್ನು ಮಾಡಿ ಯಾರ್ಯಾರ ಹತ್ರ 8000 ಸೈಟ್ ಇದ್ದಾವೆ ಅದನ್ನು ವಾಪಸ್ ಕೊಡಿಸುವಂಥದ್ದಕ್ಕೆ ನೀವು ಹೋರಾಟ ಶುರು ಮಾಡಲಿಲ್ಲ ಅಂದರೆ ನಿಮ್ಮ ಮನೆ ಮುಂದ್ಗಡೆ ಬಂದು ನಾವು ಹೋರಾಟವನ್ನು ಮಾಡ್ತೀವಿ. ಒಂದು ವಾರ ಗಡುವನ್ನು ಕೊಡ್ತಾ ಇದ್ದೀವಿ. Next week onwards we are going to start.